ಸಂಪೂರ್ಣ Rama Mandira ನಿರ್ಮಾಣ ಆಗಿದೆ. ಅದರ ಕ್ಷಣ ಕ್ಷಣದ ಮಾಹಿತಿಯನ್ನು ಟಿವಿ ನೈನ್ ನಿಮ್ಮೆದುರಿಗಿಡ್ತಾ ಇದೆ. ಅಯೋಧ್ಯೆ ರಾಮ ಮಂದಿರದಲ್ಲಿ ಮತ್ತೊಂದು ಐತಿಹಾಸಿಕ ಕ್ಷಣ. Rama Mandira ಪೂರ್ಣವಾದಂತಹ ಹಿನ್ನೆಲೆ ಸಾಂಕೇತಿಕ Dhwajarohan. ಸಾಂಕೇತಿಕ ಧ್ವಜಾರೋಹಣವನ್ನ ನೆರವೇರಿಸುವುದಕ್ಕೆ ಪ್ರಧಾನಿ ಆಗಮನವಾಗ್ತಾ ಇದ್ದು, ಟಿವಿ ನೈನ್ ನಲ್ಲಿ ಸಂಪೂರ್ಣ ರಾಮ ಮಂದಿರದ ಕಂಪ್ಲೀಟ್ ಕವರೇಜ್. ಅಲ್ಲಿಂದಲೇ ಗ್ರೌಂಡ್ ರಿಪೋರ್ಟ್ ನೀಡ್ತಾ ಇದೆ ಟಿವಿ ನೈನ್. ಧರ್ಮ ಧ್ವಜಾರೋಹಣವನ್ನ ಪ್ರಧಾನಿ ನರೇಂದ್ರ ಮೋದಿ ನೆರವೇರಿಸಲಿದ್ದು, ಟಿವಿ ನೈನ್ ಇಂದ ಪ್ರತ್ಯಕ್ಷ ವರದಿ, ಅಯೋಧ್ಯೆಯಿಂದಲೇ ಗ್ರೌಂಡ್ ರಿಪೋರ್ಟ್. ಇವತ್ತು ಅಯೋಧ್ಯೆ ಶ್ರೀರಾಮ ಮಂದಿರದಲ್ಲಿ ಧ್ವಜಾರೋಹಣ ನೆರವೇರುತ್ತೆ. Rama Mandira ಸಂಪೂರ್ಣ ಆದದ್ದರ ದ್ಯೋತಕವಾಗಿ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಸಪ್ತ ಮಂದಿರಕ್ಕೆ ಪ್ರಧಾನಿ ಆಗಮನವಾಗಲಿದೆ. ಅಲ್ಲಿ ಸಾಧು ಸಂತರು ಬಂದಿದ್ದು ಕುಣಿದು ಕುಪ್ಪಳಿಸ್ತಾ ಇದ್ದಾರೆ. ಯಾಕಂದ್ರೆ ಐನೂರು ವರ್ಷಗಳಿಗೂ ಅಧಿಕ ಹೋರಾಟ ಇದು. ಆ ಹೋರಾಟದ ಫಲವಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಭವ್ಯ ರಾಮ ಮಂದಿರದಲ್ಲಿ RamLalla ಪ್ರತಿಷ್ಠಾಪನೆಯಾಯಿತು. ನಂತರ ಹಂತ ಹಂತವಾಗಿ ಉಳಿದ ಕಟ್ಟಡಗಳ ನಿರ್ಮಾಣವಾಗ್ತಾ ಈಗ ಇಡೀ ಮಂದಿರ ಪೂರ್ಣವಾದದ್ದರ ಸಂಕೇತವಾಗಿ Dhwajarohan, ಧರ್ಮ ಧ್ವಜಾರೋಹಣಕ್ಕೆ ಆಗಮಿಸ್ತಾ ಇರೋದು ಪ್ರಧಾನಿ ಮೋದಿ. ಧರ್ಮ ಧ್ವಜಾರೋಹಣವನ್ನ ನೆರವೇರಿಸಲಿದ್ದಾರೆ. ಅಯೋಧ್ಯೆ ಏರ್ಪೋರ್ಟ್ಗೆ ಆಗಮಿಸಿದ್ದಾರೆ ಪ್ರಧಾನಿ. ರಾಮ್ ಪಥದಲ್ಲಿ ರೋಡ್ ಶೋ ನಡೆಸಲಿದ್ದಾರೆ ಮೋದಿ. ರಾಮ ಪಥದಲ್ಲಿ ಒಂದು ಕಿಲೋಮೀಟರ್ ನಮೋ ರೋಡ್ ಶೋ. ರಸ್ತೆಯ ಇಕ್ಕೆಲೆಗಳಲ್ಲಿ ಪ್ರಧಾನಿ ಮೋದಿಯ ಸ್ವಾಗತಕ್ಕೆ ಹೂಮಳೆ. ರೋಡ್ ಶೋ ಬಳಿಕ ಸಪ್ತ ಮಂದಿರಕ್ಕೆ ಪ್ರಧಾನಿ ಭೇಟಿ ಕೊಡ್ತಾರೆ. ಕೆಲವೇ ಹೊತ್ತಿನಲ್ಲಿ ರಾಮ ಮಂದಿರದ ಮೇಲೆ ಧ್ವಜಾರೋಹಣ ಕೂಡ ನೆರವೇರಲಿದೆ. ಎರಡ್ ಸಾವಿರದ ನೂರೈವತ್ತು ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾದಂತಹ ನೂರ ಅರವತ್ತೊಂದು ಅಡಿ ಎತ್ತರದ ಮಂದಿರ, ಆ ಮಂದಿರದ ಮೇಲೆ ಧ್ವಜಾರೋಹಣ. Rama Mandira ಧ್ವಜಾರೋಹಣಕ್ಕೆ ಕ್ಷಣಗಣನೆ ಶುರುವಾಗಿದ್ದು, ರಾಮ್ ಪಥದಲ್ಲಿ ರೋಡ್ ಶೋ ನಡೆಸುವ ಮೂಲಕ ಪ್ರಧಾನಿ ಆಗಮನವಾಗಲಿದೆ. ಈಗಾಗಲೇ ಏರ್ಪೋರ್ಟ್ಗೆ ಬಂದಿದ್ದಾರೆ. ಒಂದು ಕಿಲೋಮೀಟರ್ ರೋಡ್ ಶೋ ನಡೆಸಲಿದ್ದಾರೆ. ರಸ್ತೆಯ ಇಕ್ಕೆಲೆಗಳಲ್ಲೂ ಕೂಡ ಪ್ರಧಾನಿ ಮೋದಿಗೆ ಹೂಮಳೆಯ ಸ್ವಾಗತ ಕೋರೋದಕ್ಕೆ ಸಿದ್ಧತೆಗಳಾಗಿದೆ. ರೋಡ್ ಶೋ ಬಳಿಕ ಸಪ್ತ ಮಂದಿರಕ್ಕೆ ಪ್ರಧಾನಿ ಭೇಟಿ ಕೊಡ್ತಾರೆ. Rama Mandira ಸಂಪೂರ್ಣವಾದದರ ದ್ಯೋತಕವಾಗಿ ಇಲ್ಲಿ ಧ್ವಜಾರೋಹಣವನ್ನ ನೆರವೇರಿಸುವುದಕ್ಕೆ ಸಕಲ ಸಿದ್ಧತೆಗಳಾಗಿರೋದು. ಐತಿಹಾಸಿಕ ಕ್ಷಣ ಇದು. ಗಣ್ಯಾತಿ ಗಣ್ಯರಿಗೆ ಆಹ್ವಾನ ಹೋಗಿದೆ. ಉತ್ತರ ಪ್ರದೇಶ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್, ರಾಜ್ಯಪಾಲೆ ಆನಂದಿಬೆನ್ ಪಟೇಲ್, ಆರ್ಎಸ್ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಮತ್ತು ಬಾಲಿವುಡ್ ಸ್ಟಾರ್ಗಳಿಗೂ ಕೂಡ ಕಾರ್ಯಕ್ರಮಕ್ಕೆ ಆಹ್ವಾನ ಇದೆ. ಬಾಲಿವುಡ್ ಬಿಗ್ ಬಿ ಅಮಿತಾಬ್ ಬಚ್ಚನ್ಗೂ ಕೂಡ ಆಹ್ವಾನ. ಬಾಲಿವುಡ್ ನಟ ಅಕ್ಷಯ್ ಕುಮಾರ್ ಕೂಡ ಉಪಸ್ಥಿತರಿರಲಿದ್ದು, ತೆಲುಗು ನಟ ರಾಮ್ ಚರಣ್ಗೂ ಕೂಡ ಆಹ್ವಾನ ಹೋಗಿದೆ. ಹಾಗೆ ಮಾಸ್ಟರ್ ಬ್ಲಾಸ್ಟರ್ ಸಚಿನ್ ತೆಂಡೂಲ್ಕರ್ಗೂ ಆಹ್ವಾನ. ಟೀಂ ಇಂಡಿಯಾ ಮಾಜಿ ಕ್ಯಾಪ್ಟನ್ ಕಪಿಲ್ ದೇವ್, ಮಾಜಿ ಕ್ಯಾಪ್ಟನ್ ಮಹೇಂದ್ರ ಸಿಂಗ್ ಧೋನಿಗೂ ಕೂಡ ಆಹ್ವಾನ ಬಂದಿದೆ.
ಗಣ್ಯಾತಿ ಗಣ್ಯರು ಈ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಉಪಸ್ಥಿತರಲಿದ್ದಾರೆ. ಇದೇ ದಿನ ಶ್ರೀರಾಮ ಸೀತೆಯರ ವಿವಾಹವಾಗಿತ್ತು. ಅಂಥದೊಂದು ಶುಭ ಸಂದರ್ಭದಲ್ಲೇ ಈ ಧ್ವಜಾರೋಹಣವನ್ನ ನೆರವೇರಿಸೋದಕ್ಕೆ ಸಿದ್ಧತೆಗಳಾಗಿದ್ದು, ಧ್ವಜಾರೋಹಣವನ್ನ ನೆರವೇರಿಸೋದಕ್ಕೆ ಖುದ್ದು ಪ್ರಧಾನಿ ಆಗಮನವಾಗಿದೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ Rama Mandira ಆವರಣದಲ್ಲಿರುವಂತಹ ಸಪ್ತ ಮಂದಿರಕ್ಕೆ ಭೇಟಿ ಕೊಡ್ತಾರೆ ಪ್ರಧಾನಿ. ರಾಮಪಥದಲ್ಲಿ ಮೆರವಣಿಗೆಯ ಮೂಲಕ ಸಾಗಿ ಬರ್ತಾರೆ ಉತ್ತರ ಪ್ರದೇಶ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್, ಆರ್ ಎಸ್ ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್, ಕ್ರಿಕೆಟರ್ಗಳಾದಂತಹ ಸಚಿನ್ ತೆಂಡೂಲ್ಕರ್, ಕಪಿಲ್ ದೇವ್. ಎಸ್, ಪ್ರಧಾನಿ ಆಗಮನವಾಗಿದೆ. ಬರ್ತಾ ಇದ್ದಂತಹ ಸಂದರ್ಭದ ದೃಶ್ಯ ನೋಡ್ತಾ ಇದ್ದೀವಿ. ಈಗಾಗಲೇ ಲ್ಯಾಂಡ್ ಆಗಿದ್ದಾರೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ರೋಡ್ ಶೋ ಮೂಲಕ ಬರಲಿದ್ದಾರೆ. ರಾಮಪಥದ ಮೂಲಕ ಒಂದು ಕಿಲೋಮೀಟರ್ ರೋಡ್ ಶೋ ಇರುತ್ತೆ. ರಸ್ತೆಯ ಇಕ್ಕೆಲಗಳಲ್ಲೂ ಕೂಡ ಪ್ರಧಾನಿಯ ಸ್ವಾಗತಕ್ಕೆ, ಹೂಮಳೆಗೈಯೋದಕ್ಕೆ ಸಕಲ ಸಿದ್ಧತೆಗಳು ಕೂಡ ಆಗಿದೆ. ಉಪವಾಸ ವ್ರತಾಚರಣೆಯನ್ನು ಕೈಗೊಂಡಿದ್ದಾರೆ ಪ್ರಧಾನಿ. ಈ ವಿಶೇಷ ಸಂದರ್ಭದಲ್ಲಿ ಭಾಗಿಯಾಗೋದಕ್ಕೆ ಬಾಲಿವುಡ್ ಸ್ಟಾರ್ಗಳಿಗೂ ಕೂಡ ಆಹ್ವಾನ ಹೋಗಿದೆ. ಇನ್ನೇನು ಸಪ್ತ ಮಂದಿರಕ್ಕೆ ಭೇಟಿ ಕೊಟ್ಟು ನಂತರ ಈ ವಿಶೇಷ ಧ್ವಜದ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರುತ್ತೆ. ಭವ್ಯವಾದಂತಹ ಮಂದಿರ ನಿರ್ಮಾಣ ಆಗಿರೋದು ಕೋಟ್ಯಂತರ ಹಿಂದೂಗಳ ಕನಸು, ದಶಕಗಳ ಹೋರಾಟದ ಫಲವಾಗಿ ಅಯೋಧ್ಯೆಯಲ್ಲಿ ನಿರ್ಮಾಣವಾಗಿರುವಂತಹ ಈ Rama Mandira ದ ಸಂಪೂರ್ಣವಾದಂತಹ ಕೆಲಸ ಎಲ್ಲವೂ ಮುಕ್ತಾಯ ಆಗಿದೆ ಅನ್ನೋದರ ದ್ಯೋತಕವಾಗಿ ಈ ಧ್ವಜಾರೋಹಣ. ನಲವತ್ತೆರಡು ಅಡಿ ಎತ್ತರದ ಧ್ವಜಸ್ತಂಭದಲ್ಲಿ ಮುನ್ನೂರ ಅರವತ್ತು ಡಿಗ್ರಿ ತಿರುಗುವಂತೆ ವಿನ್ಯಾಸ ಆಗಿರೋದು. ಪೂಜೆ ಪುನಸ್ಕಾರಗಳೊಂದಿಗೆ ರಾಮನ ಧ್ವಜಾರೋಹಣ ನೆರವೇರುತ್ತೆ. ನೂರ ಎಂಟು ಅರ್ಚಕರಿಂದ ಈ ವಿಶೇಷ ಪೂಜೆ ನೆರವೇರಲಿದೆ. ಹತ್ತು ಅಡಿ ಎತ್ತರ, ಇಪ್ಪತ್ತು ಅಡಿ ಉದ್ದ ಇರುವಂತಹ ಧ್ವಜ ಕಾಶಿ ಅರ್ಚಕ ಗಣೇಶ್ವರ ಶಾಸ್ತ್ರಿಯವರ ನೇತೃತ್ವದಲ್ಲಿ ಪೂಜೆ ನೆರವೇರುತ್ತೆ.
ಮೂರು ದಿನದಿಂದ ಕೂಡ ಇಲ್ಲಿ ರಾಮ ಜನ್ಮಭೂಮಿಯಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ನಡೀತಾ ಇದ್ದು, ನಿನ್ನೆ ರಾಮ ಪರಿವಾರ ಹೋಮಗಳು, ವಿಶೇಷವಾಗಿ ರಾಮತಾರಕ ಹೋಮ ಕೂಡ ಮೂರು ದಿವಸದಿಂದ ನಡೀತಾ ಇದ್ದು, ಇವತ್ತು ಕೊನೆಯದಾಗಿ ಪೂರ್ಣಾವತಿ ಕಾರ್ಯಕ್ರಮ ಹಾಗೆ ಧರ್ಮಧ್ವಜವನ್ನು ಮಂದಿರದ ಮೇಲೆ ಸ್ಥಾಪನೆಯನ್ನು ಮಾಡಿ ಪ್ರಧಾನಮಂತ್ರಿಗಳು ಇಲ್ಲಿಗೆ ಬಂದು ಮಂದಿರದ ಮೇಲೆ ಧ್ವಜಾರೋಹಣವನ್ನು ಮಾಡ್ತಾ ಇದ್ದಾರೆ.
ವಿಶೇಷವಾಗಿ ಐನೂರು ವರ್ಷಗಳಿಂದ ನಮಗೆ ಇವತ್ತು ಒಂದು ಕನಸಿನ ಒಂದು ಹಬ್ಬ ಆಗಿದೆ. ಏಕೆಂದರೆ ರಾಮ ಅಯೋಧ್ಯೆಯಲ್ಲಿ ಏನು ವಿಶೇಷವಾಗಿ ಕಾರ್ಯಕ್ರಮ ನಡೀತಾ ಇದೆ. ನಮ್ಮ ನರೇಂದ್ರ ಮೋದಿ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಉಪಸ್ಥಿತಿಯಾಗಿದ್ದಾರೆ. ನಾವು ಈ ಪಾಂಚರಾತ್ರ ಆಗಮದಲ್ಲಾಗ್ಬೋದು, ವೈಖಾನಸನ ಆಗಮದಲ್ಲಾಗ್ಬೋದು, ನಮಗೆ ಅರ್ಘ್ಯಪಾದ್ಯಾಚಮಾದಿಗಳೆಲ್ಲ ಒಂದು ಕಾರ್ಯಕ್ರಮದಲ್ಲಿ ಇರುತ್ತೆ. ಆದರೆ ರಾಮಾನಂದ ಸಂಪ್ರದಾಯದಲ್ಲಿ ಒಂದೇ ಚರಣಾಮೃತ ಅನ್ನೋ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಸಾನ್ನಿಧ್ಯ. ಆ ಚರಣಾಮೃತ ಒಂದು ತಗೊಂಡ್ರೆ ಸಾಕು, ಅಲ್ಲಿ ಸ್ವಾಮಿ ಸಾನ್ನಿಧ್ಯ ಇದ್ದಂಗೆ ಅಂತ ಲೆಕ್ಕ. ಮಂಗಳದ್ರವ್ಯ ಸಮೇತರಾಗಿ ಬಂದು ಆ ಸರಯೂ ನದಿ ತೀರ್ಥವನ್ನು ಕುಂಭವನ್ನು ತಗೊಂಡು ಆ ಸ್ವಾಮಿಗೆ ಸಮರ್ಪಣೆಯನ್ನು ಮಾಡಿ, ಚರಣಾಮೃತವನ್ನು ಸಮರ್ಪಣೆ ಮಾಡಿ, ತದಾದಿಯಾಗಿ ವೈನತೆಯ ಪಕ್ಷಿರಾಜ ಗರುಡದೇವರನ್ನ ಅಲ್ಲಿ ಪ್ರತಿಷ್ಠಾಪನೆ ಮಾಡಿರತಕ್ಕಂಥ ಧ್ವಜವನ್ನು ಮೇಲೆ ಹೋಗಿ ಅವ್ರ ಕೈಯಿಂದನೇ ಸ್ವಹಸ್ತದಿಂದ.
ಪ್ರಧಾನಿ ಆಗಮನ ಇವತ್ತಿನ ಈ Dhwajarohan ಕಾರ್ಯಕ್ರಮಕ್ಕೆ ಪ್ರಧಾನಿ ಆಗಮಿಸಿದ್ದು ಈಗ ರೋಡ್ ಶೋ ಸಾಗ್ತಾ ಇದೆ. ಗಮನಿಸ್ತಾ ಇದ್ದೀವಿ, ರಸ್ತೆಗಳಲ್ಲಿ ಎಕ್ಕೆಲೆಗಳಲ್ಲಿ ನಿಂತಿರುವಂತಹ ದೊಡ್ಡ ಸಮೂಹ, ಜನಸಮೂಹವನ್ನ ಪ್ರಧಾನಿಯ ಸ್ವಾಗತಕ್ಕಾಗಿ ನಿಂತಿದ್ದಾರೆ. ಒಂದು ಕಿಲೋಮೀಟರ್ ಈ ಮಾರ್ಗ ಸಾಗಿ ರಾಮಪಥದಲ್ಲಿ ನಡೀತಾ ಇರುವಂತಹ ರೋಡ್ ಶೋ ಅಯೋಧ್ಯೆಯ ಲೈವ್ ವಿಜುವಲ್ಸ್ ಅನ್ನು ನಾವೀಗ ಗಮನಿಸ್ತಾ ಇದೀವಿ. ಬಹಳ ಮಹತ್ವದ ದಿನ ಇವತ್ತು. ಈ ಇಡೀ ಮಂದಿರದ ಎಲ್ಲ ಕಾರ್ಯಗಳು ಕೂಡ ಪೂರ್ಣ ಆಗಿದೆ ಅನ್ನೋದರ ದ್ಯೋತಕವಾಗಿ ಈ Dhwajarohan ನೆರವೇರಿಸಲಾಗತ್ತೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ Dhwajarohan ನೆರವೇರಿಸಲಿದ್ದಾರೆ ಪ್ರಧಾನಿ. ಪ್ರಧಾನಿ ಈಗ ರಾಮಪಥದಲ್ಲಿ ರೋಡ್ ಶೋ ಮೂಲಕ ಆಗಮಿಸ್ತಾ ಇರೋದನ್ನ ಗಮನಿಸ್ತಾ ಇದೀವಿ. ಹಿಂದೂಗಳ ಆರಾಧ್ಯ ದೈವ ರಾಮನಿಗಾಗಿ ಮಂದಿರ ನಿರ್ಮಾಣ ಆಗಬೇಕು ಅನ್ನುವ ದಶಕಗಳ ಕನಸು, ಹೋರಾಟ ಅದೆಲ್ಲವೂ ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈಡೇರ್ತು. ಈಗ ಇಡೀ ಮಂದಿರದ ಕಾರ್ಯ ಪೂರ್ಣ ಆಗಿದೆ ಅನ್ನೋದರ ದ್ಯೋತಕವಾಗಿ ಇಡೀ ಜಗತ್ತಿಗೆ ಸಾರೋ ಉದ್ದೇಶದಿಂದ ಈ ಪವಿತ್ರ ದಿನದಂದು ಧ್ವಜಾರೋಹಣವನ್ನ ನೆರವೇರಿಸೋದಕ್ಕಾಗಿ ಪ್ರಧಾನಿ ಆಗಮಿಸಿದ್ದಾರೆ. ವಿಶೇಷ ಹೆಲಿಕಾಪ್ಟರ್ನಲ್ಲಿ ನಮೋ ಆಗಮಿಸಿದ್ರು. ಈಗ ರಾಮಪಥದಲ್ಲಿ ಸಾಕ್ತಾ ಇದ್ದಾರೆ. ನಂತರ ಸಪ್ತ ಮಂದಿರಗಳಿಗೆ ಭೇಟಿ ಕೊಡ್ತಾರೆ. ಆ ಬಳಿಕ ನೆರವೇರೋದೇ Dhwajarohan. ಮುನ್ನೂರ ಅರವತ್ತು ಡಿಗ್ರಿ ತಿರುಗಬಲ್ಲಂತಹ ನಲವತ್ತೆರಡು ಎತ್ತರದ ಧ್ವಜಸ್ತಂಭದಲ್ಲಿ ಸೂರ್ಯ, ಓಂ, ಕೋವಿದಾರ ಮರದ ಚಿತ್ರವಿರುವಂತಹ ಧ್ವಜ ಇನ್ನೇನು ಕೆಲವೇ ಹೊತ್ತಲ್ಲಿ ಧ್ವಜಾರೋಹಣವಾಗುತ್ತೆ. ರಸ್ತೆ ಇಕ್ಕೆಲೆಗಳಲ್ಲಿ ಮೋದಿಗೆ ಜೈಕಾರ ಕೇಳಿ ಬರ್ತಾ ಇದೆ. ನಮ್ಮ ಪ್ರತಿನಿಧಿ ಪ್ರಮೋದ್ ಅಯೋಧ್ಯೆಯಿಂದಲೇ ನೇರ ಸಂಪರ್ಕದಲ್ಲಿದ್ದಾರೆ. ಅಲ್ಲಿಂದ ಗ್ರೌಂಡ್ ರಿಪೋರ್ಟ್ ನೀಡ್ತಾ ಇದ್ದಾರೆ. Rama Mandira ದ ನಿಜಕ್ಕೂ ಪ್ರಮೋದ್, ಇವತ್ತಿನ ದಿನ ಬಹಳ ಮಹತ್ವ ಪಡೆದುಕೊಳ್ಳುತ್ತೆ. ಪ್ರಧಾನಿಯ ಆಗಮನ ಕೂಡ ಆಗಿದೆ. ಹೇಗ್ ಕಂಡು ಬರ್ತಾ ಇದೆ ಅಯೋಧ್ಯೆಯ ಸಿದ್ಧತೆ, ಹೇಗಿದೆ, ಏನೆಲ್ಲ ಕಾರ್ಯಕ್ರಮಗಳು ಅಂತ?
ಪ್ರತಿಮಾ, ಈಗ ವಿಶೇಷವಾದಂಥ ಕಾರ್ಯಕ್ರಮ, ಯಾಕೆಂದ್ರೆ ಸಿಗ್ನೇಚರ್ ಒಂದು ಶೋ ಅಂದ್ರೆ ಪ್ರಧಾನಿ ನರೇಂದ್ರ ಮೋದಿ ಅವರ ಸಿಗ್ನೇಚರ್ ಶೋ ಅಂದ್ರೆ ಅದು ರೋಡ್ ಶೋ ಮಾಡುವಂಥದ್ದು. ಇವತ್ತು ಕೂಡ ಹೆಲಿಕಾಪ್ಟರ್ ಇಳಿದಂಥ ಸ್ಥಾನದಲ್ಲಿ ಅಥವಾ ಹೆಲಿಕಾಪ್ಟರ್ ಲ್ಯಾಂಡಿಂಗ್ ಆದಂಥ ಪ್ರದೇಶದಿಂದ ರಾಮಪಥದವರೆಗೆ ಅಥವಾ Rama Mandira ಪ್ರಧಾನ ದ್ವಾರದವರೆಗೂ ಕೂಡ ನರೇಂದ್ರ ಮೋದಿ ಅವರೀಗ ರೋಡ್ ಶೋವನ್ನ ಮಾಡ್ತಿದ್ದಾರೆ. ರಸ್ತೆಯ ಇಕ್ಕೆಲಗಳಲ್ಲೂ ಕೂಡ ಸುಮಾರು ಎರಡು ಸಾವಿರಕ್ಕೂ ಅಧಿಕ ಜನ ಅಲ್ಲಿ ಸೇರಿದ್ದಾರೆ. ಯಾಕೆಂದ್ರೆ ಎಲ್ಲರಿಗೂ ಕೂಡ ಅಲ್ಲಿ ಬರೋದಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಕೆಲವರು ಭಾರತೀಯ ಜನತಾ ಪಾರ್ಟಿಯ ಧ್ವಜವನ್ನ ಹಿಡ್ಕೊಂಡಿದ್ದಾರೆ, ಮತ್ತೆ ಕೆಲವರು ಅಂತ ಭಾರತದ ಧ್ವಜವನ್ನ ಹಿಡ್ಕೊಂಡಿದ್ದಾರೆ. ಅಫ್ಕೋರ್ಸ್ ಒಂದು ವಿಶೇಷವಾದಂಥ ಗಳಿಗೆ, ಹೀಗಾಗಿ ಪ್ರಧಾನಿ ಅವರನ್ನ ಕಣ್ತುಂಬಿಸ್ಕೊಳ್ಳೋದಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಜನ ಬರ್ತಿದ್ದಾರೆ. ಮತ್ತೆ ಕೆಲವರು ತಮ್ಮ ತಮ್ಮ ಮನೆಯಿಂದಲೇ, ಅಂದ್ರೆ ಯಾರಿಗೂ ಕೂಡ ಹೊರಗಡೆ ಬರೋದಕ್ಕೆ ಅವಕಾಶ ಕೊಡ್ತಾ ಇಲ್ಲ, ಹೀಗಾಗಿ ತಮ್ಮ ತಮ್ಮ ಮನೆಯಿಂದಲೇ ಪ್ರಧಾನಿ ಮೋದಿ ಅವರನ್ನ ನೋಡ್ತಾ ಇದ್ದಾರೆ. ಹಾಗೇನೆ ಸುಮಾರು ಐದ್ನೂರು ಮೀಟರ್ ಅಷ್ಟು ಉದ್ದದ ಪ್ರದೇಶ ಅದು. ಆ ಭಾಗದಲ್ಲಿ ಏನು ರೋಡ್ ಶೋ ಮಾಡ್ತಾರೆ. ಅಲ್ಲಿಂದ ಶಂಕರಾಚಾರ್ಯ ದ್ವಾರದ ಮೂಲಕ, ಅಂದ್ರೆ ರಾಮಪಥದಲ್ಲಿರುವಂತಹ ಶಂಕರಾಚಾರ್ಯ ದ್ವಾರದ ಮೂಲಕ ಅವರು ಒಳಗಡೆ ಎಂಟ್ರಿ ಕೊಡ್ತಾರೆ. ಇನ್ನೊಂದ್ ಕಡೆಗೆ ವಿಶೇಷವಾದಂಥ ಸಂಗತಿ ಅಂದ್ರೆ ಈ ಸಂದರ್ಭದಲ್ಲಿ ಇಲ್ಲಿ ಯಾರಿಗೂ ಕೂಡ, ಅಂದ್ರೆ ಪ್ರಧಾನಿ ನರೇಂದ್ರ ಮೋದಿ ಅವರ ಕಾನ್ವಾಯ್ ಹೊರತಾಗಿ ಇನ್ಯಾರಿಗೂ ಕೂಡ ಅಥವಾ ಅವರ ಮೀಡಿಯಾ ಟೀಮ್ ಹೊರತಾಗಿ ಯಾರಿಗೂ ಕೂಡ ಅಲ್ಲಿ ಒಳಗಡೆ ಹೋಗೋದಕ್ಕೆ ಬಿಡ್ತಾ ಇಲ್ಲ. ಕಾರಣ ಸಂಪೂರ್ಣವಾಗಿ V V I P security ಇರುವಂತಹ ಜಾಗ, ಜೊತೆಗೆ ಆ ಒಂದು ಕಾರಿಡಾರ್ ಏನಿದೆ ರಾಮಪಥ ಕಾರಿಡಾರ್ ಎಂದ್ರೆ ಸಂಪೂರ್ಣವಾಗಿ ಭದ್ರತಾ ಪಡೆಗಳು ತನ್ನ ವಶಕ್ಕೆ ಪಡೆದುಕೊಂಡಿವೆ. ಇನ್ನು ಬೆಳಗ್ಗೆ ಎಂಟು ಗಂಟೆಯಿಂದ ಯಾರು ಬಂದಿರ್ತಾರೆ ಅಂತವ್ರಿಗೆ ಮಾತ್ರ ನಿಲ್ಲೋದಕ್ಕೆ ಅವಕಾಶ ಇದೆ. ಹೀಗಾಗಿ ಈಗ ಯಾರು ಒಳಗಡೆ ತೆರಳ್ತಾ ಇದ್ದಾರೆ ಅಂತವ್ರಿಗೆ ಅವಕಾಶ ನೀಡಲಾಗ್ತಾ ಇಲ್ಲ. ಆದ್ರೂ ಕೂಡ ಜನ ಅಲ್ಲಲ್ಲಿ ನುಗ್ಗು ನುಗ್ಗಲು ಮಾಡೋದಕ್ಕೆ ಹೋಗ್ತಾ ಇದ್ದಾರೆ. In fact S P G ಅವರು ಎಲ್ಲರನ್ನೂ ಕೂಡ, ಅಂದ್ರೆ ಇನ್ಕ್ಲೂಡಿಂಗ್ ಮಾಧ್ಯಮದವರನ್ನು ಸೇರಿಸಿ ಯಾರಿಗೂ ಕೂಡ ಒಳಗಡೆ ಹೋಗೋದಕ್ಕೆ ಬಿಡ್ತಾ ಇಲ್ಲ. ಕೆಲವರಿಗೆ ಪಾಸನ್ನು ವಿತರಣೆ ಮಾಡಲಾಗಿತ್ತು, ಪಾಸ್ ಇದ್ದವರಿಗೆ ಮಾತ್ರ ಗೇಟ್ ಬಳಿ ಅವಕಾಶವನ್ನು ಕಲ್ಪಿಸಲಾಗಿದೆ. ಹೀಗಾಗಿ ಇವತ್ತಿನ ಕಾರ್ಯಕ್ರಮ ಇದೆ, ಕಾರ್ಯಕ್ರಮವನ್ನ ರೋಡ್ ಶೋ ಮೂಲಕ ಪ್ರಧಾನಿ ನರೇಂದ್ರ ಮೋದಿ ಅವರು ಆರಂಭ ಮಾಡಿದ್ದಾರೆ. ಪ್ರತಿಮಾ.
ಎಸ್ ಪ್ರಮೋದ್, ಮತ್ತೆ ಸಂಪರ್ಕಿಸ್ತೀನಿ, ಇನ್ನಷ್ಟು ಡೀಟೇಲ್ಸ್ ಪಡಿತಾ ಹೋಗ್ತೀನಿ. ನೇರ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದ್ದೀವಿ. ರಾಮಪಥದಲ್ಲಿ ಪ್ರಧಾನಿಯ ಆಗಮನ ಆಗಿದೆ. ರಸ್ತೆಯ ಇಕ್ಕೆಲೆಗಳಲ್ಲಿ ನಿಂತಿರುವಂತಹ ಎಲ್ಲ ಜನ ಪ್ರಧಾನಿಗೆ ಭವ್ಯ ಸ್ವಾಗತವನ್ನ ಕೋರ್ತಾ ಇದ್ದಾರೆ. ಅವರ ಒಂದು ಝಲಕ್ಕಾಗಿ ಕಾದು ನಿಂತಿದ್ದಾರೆ. ಅಯೋಧ್ಯೆಯಿಂದ ಟಿವಿ ನೈನ್ ಮೆಗಾ ಕವರೇಜ್, ಭವ್ಯ Rama Mandira ದ ದರ್ಶನ ಜೊತೆಗೆ Dhwajarohan ಇವತ್ತು. ಎರಡ್ ಸಾವಿರದ ಹತ್ತೊಂಬತ್ತರ ನವೆಂಬರ್ ಒಂಬತ್ತು ಸುಪ್ರೀಂ ಕೋರ್ಟ್ ಐತಿಹಾಸಿಕ ತೀರ್ಪು ಕೊಟ್ಟದ್ದು. ಈ ವಿವಾದಿತ ಎರಡು ಪಾಯಿಂಟ್ ಏಳು ಏಳು ಎಕರೆ ಜಮೀನೇನಿದೆ ಅದು ಶ್ರೀರಾಮನಿಗೆ ಸೇರಿದೆ ಅಂತ ಘೋಷಣೆಯಾಗ್ತಾ ಇದ್ದಂತೆ ನಂತರ ಆರಂಭ ಆದದ್ದೇ ಅಯೋಧ್ಯೆಯಲ್ಲಿ Rama Mandira ನಿರ್ಮಾಣಕ್ಕೆ ಶಿಲಾನ್ಯಾಸ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರೇ ಆಗಮಿಸಿ ಆಗಸ್ಟ್ ಐದರಂದು ಇಲ್ಲಿ ಶಿಲಾನ್ಯಾಸ ಮಾಡಿದ್ರು. ನಂತರ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜನವರಿ ಇಪ್ಪತ್ತೆರಡಕ್ಕೆ ನೆರವೇರುತ್ತೆ. ಅಲ್ಲಿಂದ ಇಡೀ ಮಂದಿರದ ಕಾಮಗಾರಿ ಹಂತ ಹಂತವಾಗಿ ನಡ್ಕೊಂಡು ಬಂದು ಈಗ ಪೂರ್ಣ ಆಗಿದೆ. ಅದರ ದ್ಯೋತಕವಾಗಿ ಈಗ ಬೃಹತ್ತಾದಂತಹ ಧ್ವಜವನ್ನ, Dhwajarohan ವನ್ನ ನೆರವೇರಿಸೋದಕ್ಕೆ ಈಗ ರೋಡ್ ಶೋ ಮೂಲಕ ಆಗಮಿಸ್ತಾ ಇದ್ದಾರೆ ಪ್ರಧಾನಿ. ಗೇಟ್ ನಂಬರ್ ಹನ್ನೊಂದರ ಮೂಲಕ ದೇವಾಲಯಕ್ಕೆ ತೆರಳುತ್ತಾರೆ ಮೋದಿ. ನಂತರ Dhwajarohan ಕಾರ್ಯಕ್ರಮ ನೆರವೇರುತ್ತೆ.